ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to our channel. Friends, ಎಲ್ಲ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ಲಾಸ್ಟ್ ವ್ಲಾಗಲ್ಲಿ ಡಿ ಮಾರ್ಟಿಗೆ ಹೋಗಿದ್ದು, ಡಿ ಮಾರ್ಟಲ್ಲಿ ಏನೆಲ್ಲ ಆಫರ್ ಇದೆ ಅಂತೆಲ್ಲ ನಾನು ನಿಮ್ಗೆ ಹೇಳಿದ್ದೆ. ಆ, ಇವತ್ತು ಏನೆಲ್ಲ ತೊಗೊಂಬಂದಿದ್ದೀನಿ ಅಂತ ಹೇಳ್ತೀನಿ. ಸೊ ನಾನು ಫಸ್ಟು ಯಾವ ಡಿ ಮಾರ್ಟ್ಗೆ ಹೋಗಿದ್ದೆ ಅಂದರೆ, ಪದ್ಮನಾಭ ನಗರದಲ್ಲಿ ದೇವೇಗೌಡ ಪೆಟ್ರೋಲ್ ಬಂಕ್ ಇದೆ. ಆ ಬಂಕಿಂದ ಸ್ವಲ್ಪ ಮುಂದೆನೇ ಈ ಡಿ ಮಾರ್ಟ್ ಇದೆ. ತುಂಬ ದೊಡ್ಡದಾಗಿದೆ. ನಾನು ಇದುವರೆಗೂ ಹೋಗಿದಂಥ ಡಿ ಮಾರ್ಟ್ ಎಲ್ಲದಕ್ಕಿಂತ ಈ ಡಿ ಮಾರ್ಟ್ ತುಂಬಾ ದೊಡ್ಡದಾಗಿದೆ. ತುಂಬ ರಶ್ ಇರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ಓಡಾಡೋಕ್ಕೆ ಜಾಗ ಇರಲ್ಲ ಅಷ್ಟೊಂದು. ಗ್ರಾಸರಿ ಸೆಕ್ಷನಲ್ಲಂತೂ ಸಿಕ್ಕಾಪಟ್ಟೆ ರಶ್ಶು. ಇನ್ನು ಫಸ್ಟ್ ಫ್ಲೋರಲ್ಲಿ ನಮಗೆ ಕ್ರಾಕರಿಗಳು, ಈ ಕಿಚನ್ ಐಟಮ್ಸ್ ಸೆಟ್ಗಳು. ಅದಾದಮೇಲೆ ಸೆಕೆಂಡ್ ಫ್ಲೋರಲ್ಲಿ ನಮಗೆ ಕ್ಲಾತ್ ಸೆಕ್ಷನ್ ಇದೆ. ಕ್ಲಾತ್ ಸೆಕ್ಷನು ಕೂಡ ತುಂಬ ದೊಡ್ಡದಾಗಿದೆ. ನೀವು ತುಂಬ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು ಈ ಡಿ ಮಾರ್ಟು. ಯಾಕಂದರೆ ಸಿಕ್ಕಾಪಟ್ಟೆ ಐಟಮ್ಸ್ ಇದೆ. ಆಮೇಲೆ ಆಫರ್ ಕೂಡ ಚೆನ್ನಾಗಿದೆ. ಎಲ್ಲದರಲ್ಲೂ ಇಪ್ಪತ್ತು ರೂಪಾಯಿ ಆಫು, ಹತ್ತು ರೂಪಾಯಿ ಆಫು, ಒಂಬತ್ತು ರೂಪಾಯಿ ಆಫು, ಈ ಥರ ಎಲ್ಲ ಪ್ರಾಡಕ್ಟ್ ಮೇಲೂ ಸಾಮಾನ್ಯ ಆಫರ್ ಇದೆ. ಬೈ ಒನ್ ಗೆಟ್ ಒನ್ ಕೂಡ ಚೆನ್ನಾಗಿದೆ. ಸೊ ನಮ್ಗೆ ಏನು ಬೇಕು ಅದನ್ನು ಮಾತ್ರ ನಾನು ನೋಡ್ಕೊಂಡು ತೊಗೊಂಬಂದಿದ್ದೀನಿ. ನಾನು ಹಾಕೊಂಡೋಗಿದ್ದ ಬಜೆಟ್ ಒಂದು ಮೂರುವರೆ ಸಾವಿರ ರೂಪಾಯಲ್ಲಿ ತಂದುಬಿಡೋಣ, ಜಾಸ್ತಿ ಈ ಸಲ ಆ, ಏನು ಜಾಸ್ತಿ ತರಬಾರ್ದು ಅಂತ ಯೋಚನೆ ಮಾಡ್ಕೊಂಡು ಹೋಗಿದ್ದೆ. ಈ ಸಲ ಸಲ ಹೋದಾಗ ಐದೂವರೆ ಸಾವಿರ, ಆರು ಸಾವಿರ, ಏಳು ಸಾವಿರ ಆಗುತ್ತೆ ನಾನು ತರೋದು. ಆ, ಈ ಸತಿ ಊರಿಂದ ಬಂದಮೇಲೆ ಇಲ್ಲೇ ಮನೆ ಹತ್ರನೇ ಅದು ಇದು ಸಣ್ಣ ಪುಟ್ಟ ಐಟಮ್ಸ್ ಎಲ್ಲ ನನ್ನ ಹಸ್ಬೆಂಡ್ ಕೈಲಿ ಇಲ್ಲೇ ಪಕ್ಕ ಅಂಗಡಿಗಳಲ್ಲೇ ತರಿಸ್ಕೊಂಡಿದ್ದೆ. ಆ, ಇನ್ನೂ ಬೇಕಾದಂಥ ಐಟಮ್ಗಳು, ಕಾಳುಗಳು, ಬೇಳೆ ಮತ್ತು ಅದೆಲ್ಲ ಬೇಕಿತ್ತು. ಈ ಸಲ ನಾನು ಅಕ್ಕಿಯಲ್ಲಿ ತೊಗೊಂಬಂದಿದ್ದೀನಿ. ಜಾಸ್ತಿ ತೊಗೊಂಬಂದಿಲ್ಲ, ಸ್ವಲ್ಪ ತೊಗೊಂಬಂದೆ. ಐವತ್ತೈದು ರೂಪಾಯಿ ಇತ್ತು ಅಕ್ಕಿ. ನಾವಿಲ್ಲಿ ತೊಗೊಂಬರ್ತಿರೋದು ಎಪ್ಪತ್ತೆರಡು ರೂಪಾಯಿ ಅಕ್ಕಿ. ಐವತ್ತೈದು ರೂಪಾಯಿ ಅಂತ ಇತ್ತಲ್ಲ, ನೋಡೋಣ ತೊಗೊಂಬಂದು ಅನ್ನ ಮಾಡಿ ನೋಡೋಣ, ಚೆನ್ನಾಗಾದರೆ ಅಲ್ಲೇನೆ ತಂದ್ರೆ ಆಯಿತು ಅಂತ ಹೇಳ್ಬಿಟ್ಟು ಅಕ್ಕಿನ ತೊಗೊಂಬಂದೆ. ಆರೂವರೆ ಕೆ ಜಿ ಇದೆ ಅಕ್ಕಿ ಇದು. ಆರೂವರೆ ಕೆ ಜಿ ತೊಗೊಂಬಂದಿದ್ದೀನಿ ಅಕ್ಕಿನ. ಚೆನ್ನಾಗಿದೆ ಅಂತ ಅನ್ನಿಸ್ತು, ಅಲ್ಲಿ ನೋಡಿನೇ ತೊಗೊಂಬಂದೆ. ಆ, ಚೆನ್ನಾಗಿದೆ ಒಟ್ಟಾರೆ ಅಕ್ಕಿ ಅಂತ ಅನ್ನಿಸ್ತು. ಆರೂವರೆ ಕೆ ಜಿ ಅಕ್ಕಿ. ಹಾಗೆ ಈ ಸಲ ಜೋಳದ ಹಿಟ್ಟು ಕೂಡ ತಂದಿದ್ದೀನಿ, ನೋಡೋಣ. ಜೋಳ ಜೋಳದ ರೊಟ್ಟಿ ಎಲ್ಲ ನಾನು ಯಾವತ್ತೂ ಮಾಡೇ ಇಲ್ಲ ಲೈಫಲ್ಲಿ. ಆದರೆ ನಂಗೆ ಜೋಳದ ರೊಟ್ಟಿ ತುಂಬ ಇಷ್ಟ ಆಗುತ್ತೆ. ಜೋಳದ ರೊಟ್ಟಿ, ಕಾಳು ಪಲ್ಯ, ಎಣ್ಣೆ ಪಲ್ಯ, ಕಾಯಿ ಪಲ್ಯ ಎಲ್ಲ ತುಂಬ ಇಷ್ಟ ಆಗುತ್ತೆ. ಜೋಳದ ಹಿಟ್ಟು ಒಂದು ಕೆ ಜಿ ತೊಗೊಂಬಂದಿದ್ದೀನಿ, ಜೋಳದ್ದು ರೊಟ್ಟಿ ಮಾಡ್ತೀನಿ ಅಣ್ಣ ಅಂಥೇಳಿ. ಇದು ಅಷ್ಟೇ ಆಫರಲ್ಲಿತ್ತು, ಎಪ್ಪತ್ತೈದು ರೂಪಾಯಿ ಏನೋ ಇದೆ, ಎಪ್ಪ ಎಂಬತ್ತೆಂಟು ರೂಪಾಯಿ ಇದೆ. ಇದ್ರ ಮೇಲೆ ಎಮ್ ಆರ್ ಪಿ ಎಪ್ಪತ್ತೈದು ರೂಪಾಯಿನೋ ಇತ್ತು. ಆ, ವಿಜಯ್ ಕಂಪ್ನಿದು ಇದೊಂದು ಜೋಳದ ಹಿಟ್ಟನ್ನ ತೊಗೊಂಬಂದಿದ್ದೀನಿ. ಹಾಗೆ ಫ್ರೆಂಡ್ಸ್, ರಾಗಿ ಹಿಟ್ಟು ನಾನು ಸಲ ಸಲ ಭಾಗ್ಯಲಕ್ಷ್ಮಿ ರಾಗಿ ಹಿಟ್ಟು ಬರುತ್ತಲ್ಲ, ಅದನ್ನೇ ತರಿಸ್ತಾ ಇದ್ದೆ. ಯಾಕಂದರೆ ರಾಗಿ ನಮ್ಮಲ್ಲಿ ನಮ್ಮನೇಲಿ ಯಾರೂ ಏನು ರಾಗಿ ಬೆಳೆಯಲ್ಲ, ನಾವು ಊರಿಂದ ಎಲ್ಲ ತರೋಕ್ಕಾಗಲ್ಲ. ಊರಲ್ಲಿ ಯಾರೂ ಕೊಡೋದೇ ಇಲ್ಲ ರಾಗಿನ. ಇವಾಗೆಲ್ಲ ಜಾಸ್ತಿ ಜಾಗಗಳೆಲ್ಲ ಇಲ್ಲ, ಜಮೀನೆಲ್ಲ ಮಾರಿ ಎಲ್ಲ ಇದು ಮಾಡಿ ಯಾರೂ ಅಷ್ಟೊಂದು ರಾಗಿ ಬೆಳೆಯಲ್ಲ. ಇನ್ನು ಬೆಳ್ಕೊಂಡವರು ಯಾರು ಕೂಡ ಕೊಡ ಕೊಡಲ್ಲ. ಇಲ್ಲ ಸಂತೆಲೆಲ್ಲಾದ್ರು ತರಬೇಕು. ನಾನು ಊರಿಗೆ ಹೋದಾಗ ಸಂತೆಲೆಲ್ಲೂ ತರಲಿಲ್ಲ. ಹಿಟ್ಟನ್ನ ನಾನು ಇಲ್ಲೇ ತೊಗೊಂಬಂದಿದ್ದೀನಿ. ನೋಡಿ, ಇದೊಂದು ಮೂರು ಕೆ ಜಿ ಹಿಟ್ಟು, ರಾಗಿ ಹಿಟ್ಟು. ನೋಡೋಣ, ಲೂಸ್ ಹಿಟ್ಟಿರುತ್ತಲ್ಲ ಅದನ್ನೇ ತಂದಿದ್ದೀನಿ. ಇಲ್ಲಿ ಭಾಗ್ಯಲಕ್ಷ್ಮಿ ಐವತ್ತೈದು ಐವತ್ತಾರು ರೂಪಾಯಿ ಇದೆ ಅನಿಸುತ್ತೆ. ಅದನ್ನು ತರೋದು, ಅದರಲ್ಲಿ ಮಾಡ್ಕೊಳ್ಳೋದು ಮುದ್ದೆ ಕಾ ಆ ಥರ ಮಾಡ್ತಾಯಿದ್ದೆ. ಈ ಸತಿ ತಂದಿದ್ದೀನಿ. ರೇಷನ್ ಅಂಗಡಿಯಲ್ಲಿ ಕೊಟ್ಟಿರೋದು ರಾಗಿ ಹಾಗೇ ಇದೆ. ಇನ್ನೊಂದು ಅಷ್ಟು ಸ್ಟಾಕ್ ಆದರೆ, ಇನ್ನೊಂದು ಎರಡು ಮೂರು ಕೆ ನಾಲ್ಕು ಕೆ ಜಿ ಸ್ಟಾಕ್ ಆದಮೇಲೆ ಅದನ್ನು ಕ್ಲೀನ್ ಮಾಡಿಸಿ ಒಟ್ಟಿಗೆ ರಾಗಿ ಹಿಟ್ಟು ಹಾಕಿಸ್ಬೇಕು. ಸದ್ಯಕ್ಕೀಗಂತೂ ತೊಗೊಂಬಂದಿದ್ದೀನಿ. ಹಾಗೆ ಇದು ಅಷ್ಟೇ ಎರಡು ಎರಡು ಕೆ ಜಿ ಇನ್ನೂರು ಗ್ರಾಮ್ ತೊಗೊಂಬಂದಿದ್ದೀನಿ. ನೋಡೋಣ ಈ ಹಿಟ್ಟನ್ನು ಚೆನ್ನಾಗೇ ಆಯಿತು. ಲಾಸ್ಟ್ ಟೈಮು ತೊಗೊಂಬಂದಿದ್ದೆ ಗೋಧಿ ಹಿಟ್ಟಿದು, ಲಾಸ್ಟ್ ಟೈಮ್ ತೊಗೊಂಬಂದಿದ್ದೆ ನಾನು ಡಿ ಮಾರ್ಟಿಂದ. ತೊಗೊಂಬಂದು ಮಾಡಿದೆ, ಚಪಾತಿ ಚೆನ್ನಾಗಾಯಿತು. ಆಶೀರ್ವಾದ ಥರನೇ ಚಪಾತಿ ಬಂತು. ಅದಕ್ಕೆ ಈ ಸತಿನೂ ಜಾಸ್ತಿ ತಂದಿಲ್ಲ, ಒಂದು ಎರಡು ಕೆ ಜಿ ತಂದಿದ್ದೀನಿ. ಇನ್ನು ಮನೆಯಲ್ಲಿ ಒಂದು ಒಂದು ಕೆ ಜಿ ಮೇಲಿದೆ ಹಿಟ್ಟು, ಸಾಕಾಗುತ್ತೆ. ಬಿಸಿಲು ಬೇರೆ ಅಲ್ವಾ, ಜಾಸ್ತಿ ಚಪಾತಿ ಮಾಡಲ್ಲ, ಹಂಗಾಗಿ ಇರಲಿ ಅಂತ ಒಂದು ಎರಡು ಕೆ ಜಿ ತೊಗೊಂಬಂದಿದ್ದೀನಿ. ಹಾಗೆ ಇದು ರವೆ, ಇದು ರವೆ ಬನ್ಸಿ ರವೆ. ಇದು ಇದೊಂದು ಮುಕ್ಕಾಲು ಕೆ ಜಿ ಇದೆ, ಏಳ್ನೂರ ಅರವತ್ತೆಂಟು ಗ್ರಾಮ್ ಇದೆ ಕಿಲೋಗ್ರಾಮು. ಇದೊಂದು ಮುಕ್ಕಾಲು ಕೆ ಜಿ ಇದೆ ಬನ್ಸಿ ರವೆ. ಏನು ಒಂದು ಕೆ ಜಿ ಅಂತ ಹಾಕಿದೆ, ಮುಕ್ಕಾಲು ಕೆ ಜಿ ಬಂದಿದೆ ಬನ್ಸಿ ರವೆ. ಚೀರೋಟಿ ರವೆ ಇದು ಕೂಡ ಒಂದು ಮುಕ್ಕಾಲು ಕೆ ಜಿ ಇದೆ. ಚೀರೋಟಿ ರವೆ ಬೇಕಂತ ತರಿಸಿದ್ದೀನಿ. ಸಕ್ಕರೆ ಸಕ್ಕರೆ ಅಷ್ಟೇ, ಇದು ಒಂದು ಒಂದು ಕೆ ಜಿ ಮುನ್ನೂರು ಗ್ರಾಮು, ಎರಡರಿಂದ ಎರಡೂವರೆ ಕೆ ಜಿ ಸಕ್ಕರೆ ಇದೆ. ಸಕ್ಕರೆ ಲಾಸ್ಟ್ ಟೈಮ್ ನಾವು ಊರಿಗೆ ಹೋಗಿದ್ದಾಗ ನಮ್ಮ ಅತ್ತೆಯವ್ರ ಮನೆಯಿಂದ ನಮ್ಮ ಅತ್ತೆ ಒಂದು ಮೂರು ಕೆ ಜಿಯಷ್ಟು ಸಕ್ಕರೆ ಕೊಟ್ಟರು. ಆಮೇಲೆ ಒಂದು ಪ್ಯಾಕೆಟು ಅಕ್ಕಿ ಕೊಟ್ಟರು. ಅವರೆಲ್ಲೋ ಚೀಟಿ ಹಾಕಿದ್ರಂತೆ ರೈಸ್ದು, ಹಂಗಾಗಿ ಒಂದು ಪ್ಯಾಕೆಟ್ ಅಕ್ಕಿ ಕೊಟ್ಟಿದ್ರು. ಆ ಒಂದು ಪ್ಯಾಕೆಟ್ ಅಕ್ಕಿ ಲಾಸ್ಟ್ ಟೈಮ್ ನಾವು ಹೋಗಿದ್ವಲ್ಲ ಊರಿಗೆ, ಅಂದರೆ ಗುದ್ಲಿ ಪೂಜೆ ಮಾಡಿದಾಗ ಹೋಗಿದ್ವಲ್ಲ, ಅವಾಗ ನಮ್ಮ ಅತ್ತೆಯವ್ರ ಮನೆಯಿಂದ ಅದನ್ನ ತೊಗೊಂಬಂದಿದ್ದೆ. ಇಲ್ಲಿ ತನಕ ರೈಸ್ ಬಂತು. ಈಗ ಮನೆ ಮನೆಯಿಂದ ನನ್ನ ಹಸ್ಬೆಂಡು ಇಲ್ಲೊಂದು ಹತ್ತು ಕೆ ಜಿ ಅಕ್ಕಿ ತೊಗೊಂಬಂದಿದ್ರು. ಈಗ ಒಂದು ಇಷ್ಟನ್ನು ತೊಗೊಂಬಂದಿದ್ದೀನಿ ಅಕ್ಕಿನ. ನೋಡೋಣ, ಇದನ್ನು ಯೂಸ್ ಮಾಡಿ ಅಕ್ಕಿ ನೋಡಿಬಿಟ್ಟು ಹೇಗೆ ಬರುತ್ತೆ ಅಂತ ನೋಡಬೇಕು. ಹಾಗೆ ಇದು ಬಾಸುಮತಿ ರೈಸು, ಇದು ಒಂದು ಕೆ ಜಿ ಅಷ್ಟಿದೆ ಬಾಸುಮತಿ, ಒಂದು ಕೆ ಜಿ ನಲ್ವತ್ತೆರಡು ಗ್ರಾಮು. ನಾನು ಸಾಕು ಒಂದು ಕೆ ಜಿನೇ ತೊಗೊಂಡೆ. ಲಾಸ್ಟ್ ಟೈಮು ನಾನು ಒಂದು ಎರಡು ಕೆ ಜಿಯಷ್ಟು ಬಾಸುಮತಿ ರೈಸ್ ತೊಗೊಂಬಂದಿದ್ದೆ. ಆಮೇಲೆ ಇಲ್ಲಿ ಅಂಗಡಿಯಲ್ಲಿ ತರಿಸಿದ್ದೆ. ಇನ್ನೂ ಕೂಡ ನಮ್ಮ ಮನೇಲಿ ಅರ್ಧ ಕೆ ಜಿಯಷ್ಟಿದೆ ಬಾಸುಮತಿ ರೈಸು. ಅದು ಅರ್ಧ ಕೆ ಜಿನೂ ಇಲ್ಲ, ಕಮ್ಮಿ ಇದೆ. ಅದ್ರ ಜೊತೆಗೆ ಏನಾದರೂ ಯಾವುದಾದ್ರೂ ಬಿರಿಯಾನಿ ಏನಾದರೂ ಮಾಡಿದ್ರಾಗುತ್ತೆ ಅಂತೇಳಿ ಒಂದು ಕೆ ಜಿಯಷ್ಟು ತೊಗೊಂಬಂದಿದ್ದೀನಿ ಬಾಸುಮತಿ ರೈಸು. ಇನ್ನು ಮೇಯ್ನಾಗಿ ತೊಗರಿಬೇಳೆ ಬೇಕಿತ್ತು. ಇದು ಒಂದು ಒಂದೂವರೆ ಕೆ ಜಿ ಇದೆ. ಒಂದೂವರೆ ಕೆ ಜಿ ತೊಗರಿಬೇಳೆ ತೊಗೊಂಬಂದಿದ್ದೀನಿ. ಒಂದು ಕೆ ಜಿ ಅಂತಲೇ ಅಂದ್ಕೊಂಡು ಹೋಗಿದ್ದು ತೊಗರಿಬೇಳೆ, ಒಂದೂವರೆ ಕೆ ಜಿ ತಂದಿದ್ದೀನಿ. ಹಾಗೆ ಇದು ಕರೆಕ್ಟಾಗಿ ಅರ್ಧ ಕೆ ಜಿ ಇದೆ ಹೆಸರು ಕಾಳು. ಇದು ಅಷ್ಟೇ ಅರ್ಧ ಕೆ ಜಿ ಕಡಲೆ ಬೀಜ. ಹುರ್ಗಡ್ಲೆ ಅರ್ಧ ಕೆ ಜಿ. ಇನ್ನು ಉದ್ದಿನ ಕಾಳು ಇದು ಮುಕ್ಕಾಲು ಎಂಟುನೂರ ಮೂವತ್ತಾರು ಗ್ರಾಮ್ ಬಂದಿದೆ. ಒಂದು ಕೆ ಜಿ ಅಂತ ಅಂದ್ಕೊಂಡು ಹಾಕಿದೆ, ಎಂಟುನೂರ ಮೂವತ್ತಾರು ಗ್ರಾಮ್ ಇದೆ ಉದ್ದಿನ ಕಾಳು. ಇನ್ನೂ ನಮ್ಮ ಮನೇಲಿ ಒಂದು ಕಾಲು ಕೆ ಜಿಯಷ್ಟು ಉದ್ದಿನ ಕಾಳು ಇದೆ. ಅಂದರೆ ಮಾಮೂಲಿ ಕಾಳು ಬರುತ್ತಲ್ಲ, ಅದು ಬ್ಲ್ಯಾಕ್ ಕಾಳು ಬರುತ್ತಲ್ಲ ಉದ್ದಿನ ಕಾಳು ಬ್ಲ್ಯಾಕು, ಅದು ಇನ್ನೂ ಒಂದು ಅರ್ಧ ಕೆ ಜಿಯಷ್ಟಿದೆ ನಮ್ಮ ಮನೇಲಿ. ಕಪ್ಪುದು ಬರುತ್ತಲ್ಲ ಆರ್ಗ್ಯಾನಿಕ್ ಉದ್ದಿನ ಕಾಳು, ಅದಿದೆ ನಮ್ಮ ಮನೆಯಲ್ಲಿ, ಸಾಕಾಗುತ್ತೆ. ಇದು ಅರ್ಧ ಕೆ ಜಿ ಹೆಸರು ಬೇಳೆ, ಹೆಸರು ಬೇಳೆ ಅರ್ಧ ಕೆ ಜಿ ಅಂದರೆ ನಾನ್ನೂರ ತೊಂಬತ್ತೆರಡು ಗ್ರಾಮ್ ಇದೆ. ಇನ್ನೊಂದು ಎಂಟು ಗ್ರಾಮ್ ಆಗಿದ್ದರೆ ಅರ್ಧ ಕೆ ಜಿ ಆಗೋದು.
ಇದು ಸೇಮಿಯಾ, ಈ ಥರ ಸೇಮಿಯಾ ತಂದಿದ್ದೀನಿ. ಅಂದರೆ ಪಾಯಸಕ್ಕೆಲ್ಲ ಆಗುವಂಥ. ನಮ್ಮ ಮನೆಯಲ್ಲಿ ರೋಸ್ಟೆಡ್ ಸೇಮಿಯಾ ಎಷ್ಟೇ ದೊಡ್ಡ ಪ್ಯಾಕ್ ಇದೆ, ಅದರಲ್ಲಿ ಇನ್ನೂ ಅರ್ಧದಷ್ಟಿದೆ. ಹಂಗಾಗಿ ಈ ಸೇಮಿಯಾ ತಂದಿದ್ದೀನಿ. ಯಾವತ್ತಾದರೂ ನಾವು ಶಾವಿಗೆ ಉಪ್ಪಿಟ್ಟು ಮಾಡ್ಕೋಬೋದು, ಪಾಯಸ ಮಾಡ್ಬೋದು, ಹಂಗಾಗಿ ಇದನ್ನು ತೊಗೊಂಬಂದಿದ್ದೀನಿ. ಇನ್ನು ಈ ಸಲ ನಾನು ಬೆಲ್ಲ ತರಲಿಲ್ಲ, ಬೆಲ್ಲದ ಪುಡಿ ನೋಡಿದೆ. ಇನ್ನು ಬೆಲ್ಲ ಫ್ರೆಂಡ್ಸ್ ಏನು ಗೊತ್ತಾ, ಕ್ಯೂಬ್ ಕ್ಯೂಬ್ ಸೈಜಲ್ಲಿ ಕಟ್ ಮಾಡಿಬಿಟ್ಟು ಇಷ್ಟಿಷ್ಟೇ ಸೈಜ್ ಬೆಲ್ಲ ಡಬ್ಬಗಳಲ್ಲಿದೆ. ಅದು ಬೈ ಒನ್ ಗೆಟ್ ಒನ್ ಇತ್ತು ಅದು ಆ ಬೆಲ್ಲದು. ನಾನು ಈ ಸತಿ ಬೆಲ್ಲದ ಪೌಡ್ರು ತಂದಿದ್ದೀನಿ ನೋಡಿ. ಇದು ಒಂದು ಕೆ ಜಿದು ಬೆಲ್ಲದ ಪೌಡ್ರು ತಂದಿದ್ದೀನಿ. ಪ್ರೈಸ್ ಇಲ್ಲಿ ನಮಗೆ ನೂರು ರೂಪಾಯಿ ಹಾಕಿದ್ದಾರೆ, ಅದರಲ್ಲಿ ಆಫರ್ ಇತ್ತು ಏಯ್ಟಿ ಫೈವ್ ಏಯ್ಟಿ ರುಪೀಸು ಏನೋ ಆಫರ್ ಇತ್ತು ಇದಕ್ಕೆ, ಇದನ್ನೇ ತಂದಿದ್ದೀನಿ. ಆಮೇಲೆ ಚಿಲ್ಲಿ ಪೌಡರು ನಾನೀಗ ಹಾಕ್ಸೋಕ್ಕೆಲ್ಲ ಆಗಲ್ಲ ನನ್ನ ಕೈಯಲ್ಲಿ ಅಂತೇಳಿ ನಾನು ಚಿಲ್ಲಿ ಪೌಡ್ರೆಲ್ಲ ಇದೆ. ಇದೊಂದು ಅರ್ಧ ಕೆ ಜಿಯಷ್ಟು ಚಿಲ್ಲಿ ಪೌಡ್ರ್ ತಂದಿದ್ದೀನಿ. ಇದು ಎರಡು ಪ್ಯಾಕು, ಅರ್ಧ ಕೆ ಜಿನೂ ಇಲ್ಲ, ಇದು ಇನ್ನೂರು ಇನ್ನೂರು ಗ್ರಾಮ್ ಪ್ಯಾಕ್ ಇದು. ಇಲ್ಲ ಇನ್ನೂರೈವತ್ತು ಇನ್ನೂರೈವತ್ತು ಗ್ರಾಮ್, ಅರ್ಧ ಕೆ ಜಿ ಎರಡರಿಂದ. ಇನ್ನು ಪಾಸ್ತಾ ಪಾಸ್ತಾ ಒಂದು ಮ್ಯಾಕ್ರೋನಿ ಪಾಸ್ತಾ ಒಂದು ತರಿಸಿದ್ದೀನಿ, ತನು ಬೇಕು ಅಂದ್ಲು ಅಂತೇಳಿ ಅವಳಿಗೋಸ್ಕರ. ಇದರಲ್ಲೂ ಅಷ್ಟೇ, ಇದು ನೈಂಟಿ ಫೈವ್ ರುಪೀಸ್ ಇದೆ ಎಮ್ ಆರ್ ಪಿ, ಅಲ್ಲಿ ಎಂಬತ್ತು ರೂಪಾಯಿನೋ ಇತ್ತು, ಹಂಗಾಗಿ ಇದನ್ನೊಂದು ತೊಗೊಂಡಿರೋದು. ಸಾಬುದಾನ ಇದು ಐವತ್ತೇಳು ರೂಪಾಯಿ ಇದೆ, ಇದರ ಮೇಲೆ ಐವತ್ತು ರೂಪಾಯಿ ಇತ್ತು ಅಲ್ಲಿ ಆಫರ್ ಪ್ರೈಸು, ಹಂಗಾಗಿ ಸಾಬುದಾನ ಒಂದು ತೊಗೊಂಡಿದ್ದೀವಿ. ಇನ್ನು ಬಾದಾಮು, ಇದು ಬಾದಾಮು ನಾನ್ನೂರ ಐವತ್ತೇಳು ರೂಪಾಯಿ ಇದೆ, ಅಲ್ಲಿ ಆಫರಲ್ಲಿ ಮುನ್ನೂರ ಒಂಬತ್ತು ರೂಪಾಯಿ ಇತ್ತು ಅರ್ಧ ಕೆ ಜಿ. ಈ ಬಾದಾಮ್ ತೊಗೊಂಡಿದ್ದೀನಿ. ಕಲ್ಲುಪ್ಪು ಪುಡಿಯುಪ್ಪು ಒಂದೊಂದು ಕೆ ಜಿ ಎರಡೂ ಇದೆ, ಆದರೂ ಇರಲಿ ಅಂತ ತೊಗೊಂಡಿದ್ದೀನಿ. ಇನ್ನು ಗೋಡಂಬಿ ಒಂದು ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ ಗೋಡಂಬಿ. ಧನಿಯಾ ಪೌಡರು ಇದೆ ನಮ್ಮ ಮನೆಯಲ್ಲಿ, ಧನಿಯಾ ಪೌಡ್ರು ಇನ್ನೂ ಒಂದು ಕಾಲು ಕೆ ಜಿ ಮೇಲಿದೆ, ಕಾಲು ಕೆ ಜಿ ಇನ್ನೊಂದು ಅರ್ಧ ಹತ್ತತ್ರ ಅರ್ಧ ಕೆ ಜಿ ಅಷ್ಟೇ ಇದೆ ಅನ್ಕೋತೀನಿ. ಇದೊಂದು ಇನ್ನೂರೈವತ್ತು ಗ್ರಾಮ, ಇದೊಂದು ಇನ್ನೂರೈವತ್ತು ಗ್ರಾಮು ಧನಿಯಾ ಪೌಡರ್ ಇದೊಂದು ತೊಗೊಂಬಂದಿದ್ದೀನಿ. ದ್ರಾಕ್ಷಿನೂ ಅಷ್ಟೇ ಫ್ರೆಂಡ್ಸ್, ದ್ರಾಕ್ಷಿ ಲಾಸ್ಟ್ ಟೈಮ್ ತೊಗೊಂಬಂದಿದ್ದು ಏನಾಗ್ಬಿಡ್ತು, ಸ್ವಲ್ಪ ಕವರಲ್ಲಿ ಹಂಗೆ ಇಟ್ಟಿದ್ದೆ, ಅದು ಚೂರು ಬೂಸ್ಟ್ ಬಂದಂಗಾಯ್ತು, ಒಂದಿಷ್ಟು ವೇಸ್ಟ್ ಆಯಿತು. ಈ ಸತಿ ಕಡಿಮೆ ತೊಗೊಂಬಂದಿದ್ದೀನಿ, ಸುಮ್ಮನೆ ಹಂಗೆ ಸ್ವೀಟಿಗೆಲ್ಲಾದರೂ ಹಾಕೋದಕ್ಕೆ ಬೇಕಾಗುತ್ತೆ ಅಂತೇಳಿ ಒಂದು ಚಿಕ್ಕದು ತೊಗೊಂಬಂದಿದ್ದೀನಿ. ಯಾಕಂದರೆ ಡ್ರೈ ಫ್ರೂಟ್ಸನ್ನ ಮಾತಾಡ್ಸೋಂಗಿಲ್ಲ, ಅಷ್ಟು ಪ್ರೈಸ್ ಹಾಕಿರ್ತಾರೆ ಡ್ರೈ ಫ್ರೂಟ್ಸು. ನಾವು ಕರೆಕ್ಟಾಗಿ ಒಂದು ಅರ್ಧ ಅರ್ಧ ಕೆ ಜಿ ಡ್ರೈ ಫ್ರೂಟ್ಸ್ ತಾಂತೀವಿ ಅಂತ ಹೋದರೆ ಅಲ್ಲೇ ಸಾವಿರ ರೂಪಾಯಿ ದಾಟ್ಕೊಂಡು ಹೋಗ್ಬಿಡುತ್ತೆ ಅಷ್ಟು ರೇಟು. ಇನ್ನು ಏಲಕ್ಕಿ ಎಲ್ಲ ಮನೆಯಲ್ಲಿದೆ, ಇದೊಂದು ಚಿಕ್ಕದು ತೊಗೊಂಬಂದಿದ್ದೀನಿ. ಇಷ್ಟು ಏಲಕ್ಕಿಗಿನ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇದೆ. ಲವಂಗ, ಲವಂಗಕ್ಕೂ ಅಷ್ಟೇ ಇಲ್ಲಿ ಐವತ್ತು ರೂಪಾಯಿ ಇದೆ ಲವಂಗ.
ಪೆಪ್ಪರ್ ಎಪ್ಪತ್ತು ರೂಪಾಯಿ ಇದೆ ಇಷ್ಟು. ಪೆಪ್ಪರ್ ಇನ್ನೂ ಕೂಡ ನಮ್ಮ ಮನೆಯಲ್ಲಿದೆ, ಲಾಸ್ಟ್ ಟೈಮ್ ತಂದಿದ್ದು, ಹಂಗಾದ್ರೂ ಇರಲಿ ಅಂತ ಹೇಳ್ಬಿಟ್ಟು ಇಷ್ಟು ತೊಗೊಂಡಿದ್ದೀನಿ. ನಮ್ಮ ಮೆಂತ್ಯ ಕೂಡ ಇದೆ, ಮೆಂತ್ಯನೂ ಒಂದು ಚಿಕ್ಕ ಪ್ಯಾಕ್ ತೊಗೊಂಡಿದ್ದೀನಿ. ಇದು ಮೆಂತ್ಯ ಹದಿನೆಂಟು ರೂಪಾಯಿ. ಇದು green chilli sauce, green chilli sauce ಬೇಕಾಗುತ್ತಂತೇಳಿ ಈ ಚಿಕ್ಕ ತೊಗೊಂಬಂದಿದ್ದೀನಿ. ಇದೇನು ಬಾಟ್ಲು ತೊಗೊಂಬರಲಿಲ್ಲ. ಗ್ರೀನ್ ಚಿಲ್ಲಿ ಸಾಸ್ ಬಾಟ್ಲಲ್ಲಿ ಸ್ವಲ್ಪ ಇದೆ, ಅದ್ರ ಜೊತೆಗೆ ಅದರಲ್ಲೇ ಇದನ್ನು ಹಾಕಿದ್ರಾಯ್ತು, ಇಲ್ಲಾಂದ್ರೆ ಹಂಗೆ ಯೂಸ್ ಮಾಡ್ಬೋದು ಅಂತೇಳಿ ಈ ಪೌಚನ್ನೇ ತೊಗೊಂಬಂದಿದ್ದೀನಿ. ಹಾಗೆ ಹರ್ಷೀಸ್ ಸಿರಪ್, ಇದು ಚಾಕ್ಲೇಟ್ ಸಿರಪ್ಪು, ಇದೊಂದು ತೊಗೊಂಬಂದಿದ್ದೀನಿ. ತನುಗೆ ತುಂಬ ಇಷ್ಟ ಇದು, ಬ್ರೆಡ್ ಮೇಲೆ ಏನೋ ಏನರ ಮೇಲಾದರೂ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾಳೆ, ಅದಕ್ಕೋಸ್ಕರ ತೊಗೊಂಡಿದ್ದು. ಇನ್ನು ಲೈಮ್ ಪಿಕ್ಕಲು, ತನುಗೆ ಮಾವಿನಕಾಯಿ ಉಪ್ಪಿನಕಾಯಿ ಇಷ್ಟ ಆಗಲ್ಲ, ನಿಂಬೆಹಣ್ಣಿನ ಉಪ್ಪಿನಕಾಯಿ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಹಾಕ್ತಾಯಿದ್ದೆ ನಿಂಬೆಹಣ್ಣಿನ ಉಪ್ಪಿನಕಾಯಿ, ಮುಂಚೆ ಎಲ್ಲ ಹಾಕ್ತಾಯಿದ್ದೆ, ಇವಾಗ ನನಗೆ ಅಷ್ಟೊಂದು ಹಾಕ್ಬೇಕಂತಲೇ ಅನಿಸಿಲ್ಲ, ಹಂಗಾಗಿ ರೆಡಿನೇ ತೊಗೊಂಬಂದಿರೋದು. ಆಮೇಲೆ ಇನ್ನೊಂದು ಏನಾಗುತ್ತೆ, ಕರೆಕ್ಟಾಗಿ ಹಾಕ್ತಾ ಹೋದರೆ ಸ್ವಲ್ಪ ದಿವಸಕ್ಕೆ ಅದು ಬೂಸ್ಟ್ ಹಿಡಿದ್ಬಿಡುತ್ತೆ, ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಿಲ್ಲ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಹಾಕೋಬೋದು. ಆದರೂ ಈ ಸತಿ ಇದನ್ನು ತೊಗೊಂಬಂದಿದ್ದೀನಿ ಸ್ವಸ್ತಿಕ್. ಲಾಸ್ಟ್ ಟೈಮ್ ಸ್ವಸ್ತಿಕ್ಕಲ್ಲಿ ಮ್ಯಾಂಗೋ ಪಿಕಲ್ ತಂದಿದ್ವಲ್ಲ, Swastik lime pickle mix veg. ಹಾಗೆ ಒಂದು ಟೊಮೆಟೊ ಕೆಚಪ್ಪು. ಇದೆಲ್ಲ ಜಾಸ್ತಿ ಖರ್ಚಾಗುತ್ತೆ ನಮ್ಮ ಮನೇಲಿ, ಯಾಕಂದರೆ ಅದು ಇದು ಸ್ಯಾಂಡ್ವಿಚ್ಚು ಮತ್ತು ಇದು ಫ್ರೈಡ್ ರೈಸು ಅದೆಲ್ಲ ಜಾಸ್ತಿ ಮಾಡ್ತೀವಲ್ಲ ಹಾಗೆ. ಹಾಗೆ ಒಂದು ಗುಲಾಬ್ ಜಾಮೂನು, ಇದು ಬೈ ಒನ್ ಗೆಟ್ ಒನ್ ಇದ್ದೇ ಇರುತ್ತೆ ಎಲ್ಲಾದರೂ. ನಾನು ಒಂದೇ ಒಂದು ತೊಗೊಂಡೆ, ಒಂದಕ್ಕೆ ಎಪ್ಪತ್ತೈದು ರೂಪಾಯಿ ಹಾಕಿದ್ದೇನೆ. ಎರಡು ತೊಗೊಂಡ್ರೆ ನೂರೈವತ್ತು, ನೂರ ನೂರೈವತ್ತು ಐವತ್ತು ರೂಪಾಯಿನೇ ಇದೆ. ಇನ್ನು ಸೋಪ್ಗಳು, ಜೀರಿಗೆ, ಜೀರಿಗೆ ಮನೆಯಲ್ಲಿ ಮೊನ್ನೆ ತಾನೇ ಅಂಗಡಿಯಲ್ಲಿ ತರಿಸ್ದೆ ಜೀರಿಗೆ, ಸ್ವಲ್ಪ ಒಂದಿಷ್ಟೇ ಇಷ್ಟು ಕೊಟ್ಟು ಒಂದು ಇಪ್ಪತ್ತು ರೂಪಾಯಿದೇನೋ, ಇವತ್ತು ಅಲ್ಲೇ ತೊಗೊಂಬಂದೆ ನಿನ್ನೆ ಡಿ ಮಾರ್ಟಲ್ಲಿ ಅರವತ್ತೊಂದು ರೂಪಾಯಿ ಇಷ್ಟಕ್ಕೆ. ಇದೆಷ್ಟು ಗ್ರಾಮು? ನೂರು ಗ್ರಾಮ್. ಸಾಸಿವೆ, ಸಾಸಿವೆನೂ ತರಿಸಿದ್ದೆ, ಆದರೂ ಇರಲಿ ಅಂತ ತರಿಸಿದ್ದೀನಿ ಒಂದು ನೂರು ಗ್ರಾಮ್. ಇನ್ನು ಇದು ಸ್ಕ್ರಬ್ಬರು, ನಾನು ಸ್ಕ್ರಬ್ಬರ್ಗಳು ಇದೇ ಥರ ಇತ್ತು, ನನಗೆ ಸ್ಕ್ರಬ್ಬರ್ಗಳು ಬೇಕಿತ್ತು. ಅದು ಯಾವ್ದು ಬೇಕು ಅಥವಾ ಉದ್ದ ಇರುತ್ತಲ್ಲ ಆ ಥರ ಸ್ಕ್ರಬ್ಬರ್ ನೋಡೋಣ ಅಂತ ನೋಡ್ತಾ ಇದ್ದೆ, ಸಿಕ್ಕಲಿಲ್ಲ ಅದು. ಇದೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಂಬಂದಿದ್ದೀನಿ. ಸ್ಕ್ರಬ್ಬರೆಲ್ಲ ಚೇಂಜ್ ಮಾಡಬೇಕು, ಸ್ಕ್ರಬ್ಬರ್ಗಳನ್ನೆಲ್ಲ ಒಂದು ಎರಡು ತಿಂಗಳು ಮೂರು ತಿಂಗಳಿಗಾದರೂ ಒಂದು ಸತಿ ಚೇಂಜ್ ಮಾಡ್ತಾ ಇರಬೇಕು. ತಂದಿದ್ದೀನಿ. ಹಾಗೆ ನಂದಿನಿ ತುಪ್ಪ, ನಂದಿನಿ ತುಪ್ಪನೂ ಕೂಡ ಅಲ್ಲೇ ಆಫರ್ ಇತ್ತು, ಹಂಗಾಗಿ ತೊಗೊಂಬಂದಿರೋದು. ನೂರ ನಲ್ವತ್ತಂತ ಹಾಕಿದ್ದಾರೆ ಅಲ್ಲಿ.
ಮುನ್ನೂರ ಹದಿನೈದು ರೂಪಾಯಿ ಹಾಕಿದ್ದಾರೆ. ಅಲ್ಲಿ ಕಡಿಮೆ ಇತ್ತಲ್ವ, ನೂರ ನಲ್ವತ್ತ. ನಂದಿನಿ ತುಪ್ಪ ಅರ್ಧ ಲೀಟ್ರು. ಹಾಗೆ ಟಿಶ್ಯೂ, ಲಾಸ್ಟ್ ಟೈಮು ಟಿಶ್ಯೂ ತಗೊಬಂದಿದ್ದು ಪೂರ್ತಿ ಖಾಲಿಯಾಗಿಲ್ಲ, ಒಂದೇ ಒಂದು ತಿಂಗಳ ಮೇಲೆ ಆಗೋಗಿತ್ತು, ಟಿಶ್ಯೂನೇ ಇರಲಿಲ್ಲ. ಸರಿ ಅಂತ ಒಂದು ತೊಗೊಂಬಂದಿದ್ದೀನಿ. ನಾನು ನೆಕ್ಸ್ಟ್ ಮಂತ್ ಹೋಗ್ಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಮಂತು ನಾನು ಇನ್ನೂ ಏನಾದರೂ ತೊಗೊಂಬರ್ಬೇಕು ಗ್ರಾಸರಿ ಅದು ಇದು, ಮಂತ್ಲಿ ಅಲ್ಲೇ ಹೋಗ್ಬಿಡೋಣ ಅಂತ. ಯಾಕಂದ್ರೆ ನಂಗೆ ಇಷ್ಟ ಆಯಿತು ಅದು ಆಫರು. ಇನ್ನು ಒಂದು ಎರಡು ಲೀಟ್ರು ಆಯಿಲು ಸನ್ ಪ್ಯೂರು. ಹಾಗೆ ಪ್ಯಾರಾಶೂಟು, ಪ್ಯಾರಾಶೂಟು ಇದೆ ಸಾಕು ಅಂತ. ನಮ್ಮ ಮನೆಯವ್ರು ಮೊನ್ನೆ ತಾನೇ ಮತ್ತೊಂದು ಎಣ್ಣೆ ಖಾಲಿಯಾಗಿತ್ತು ಅಂತೇಳಿ ಒಂದು ಚಿಕ್ಕ ಡಬ್ಬ ತೊಗೊಂಬಂದಿದ್ರು ಇಲ್ಲೇ, ಸಾಕು ಇದೇನೆ ಸಾವಿರದ ಸಾರಿ ನೂರ ಮೂವತ್ತೆರಡು ರೂಪಾಯಿ. ಅಲ್ಲಿ ಆಫರಲ್ಲಿ ನೂರ ಇಪ್ಪತ್ತೈದು ರೂಪಾಯಿ ಏನಾಯಿತು. ಇನ್ನೊಂದು ಕ್ಯಾನ್ ಥರ ಇತ್ತು, ಇನ್ನು ಅರ್ಧ ಲೀಟ್ರದ್ದು, ಅದಕ್ಕೆ ಮುನ್ನೂರೈವತ್ತು ಏನೋ ಎಷ್ಟೋ ಇತ್ತು. ಅದನ್ನು ತೊಗೊಳ್ಳಿಲ್ಲ, ಇದನ್ನೇ ತೊಗೊಂಡೆ ಸಾಕಂತೇಳಿ. ಯಾಕಂದರೆ ಕರೆಕ್ಟಾಗಿ ಒಂದು ಮುಂಚೆನೇ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ, ಒಂದು ಮೂರುವರೆ ಸಾವಿರ ರೂಪಾಯಿ ಎಷ್ಟು ನಾಲ್ಕು ಸಾವಿರ ಅದ್ರ ಮೇಲೆ ಮಾಡಬಾರ್ದು ಅಂತ ಯೋಚನೆ ಮಾಡ್ಕೊಂಡು ಹೋಗಿದ್ದೆ. ಹಂಗಾಗಿ ಇನ್ನು ಬಟರ್ ಬೇಕಿತ್ತು ಅಂತೇಳಿ ಒಂದು ಬಟರು, ಬಟರ್ ಇದೆ ಮನೆಯಲ್ಲಿ, ಆದರೂ ಒಂದು ಚಿಕ್ಕ ತೊಗೊಂಡಿದ್ದೀನಿ ಅಮೂಲ್ ಬಟರು. ಹಾಗೆ ಈ ಒಂದು ಬೌಲು, ಇವನು ತಗೋಬಾರ್ದು ಅಂತ ಹೋಗಿರ್ತೀನಿ, ಅಲ್ಲಿ ಹೋಗಿ ನೋಡಿದ ತಕ್ಷಣ ಈ ಥರ ಕ್ಯೂಟ್ ಕ್ಯೂಟಾಗಿದ್ದರೆ ನಂಗೆ ತುಂಬ ಇಷ್ಟ ಆಗ್ಬಿಡುತ್ತೆ. ಇದೇನಕ್ಕಾದ್ರೂ ಬೇಕಾಗುತ್ತೆ. ಚಟ್ನಿ ಬೌಲ್ಗಳಿದು ನೋಡಿ, ಏನಾದರೂ ನಾನು ವೀಡಿಯೋ ಮಾಡಬೇಕಾದ್ರೆ ತೋರಿಸುವಾಗ ಬೇಕಾಗುತ್ತೆ. ಒಂದು ಚಿಲ್ಲಿ ಪೌಡರು, ಒಂದು ಧನಿಯಾ ಪೌಡ್ರು ಏನಾದರೂ ಒಂದು ಹಾಕಿ ತೋರಿಸ್ಬೇಕಾದ್ರೆ ಬೇಕಾಗುತ್ತೆ ಅಂತೇಳಿ ತೊಗೊಂಡಿದ್ದೀನಿ. ಇದರ ಪ್ರೈಸ್ ಬಂದುಬಿಟ್ಟು ಇಲ್ಲಿ ಟ್ವೆಂಟಿ ಒನ್ ರುಪೀಸ್ ಹಾಕಿದ್ದಾರೆ, ಆದರೆ ಇಲ್ಲಿ ಕೆಳಗಡೆ ತರ್ಟೀನ್ ರುಪೀಸ್ ಹಾಕಿದ್ದಾರೆ. ಅದು ಬಿಲ್ ನೋಡಬೇಕು ಎಷ್ಟು ಕರೆಕ್ಟಾಗಿ ಅಂತ ಇನ್ನೂ ನೋಡಬೇಕು ಬಿಲ್ಲು. ಬೌಲ್ ಮೂರು ಬೌಲ್ ತೊಗೊಂಡಿದ್ದೀನಿ. ತೊಗೊಂಡಿದ್ರೆ ಇನ್ನೂ ಇನ್ನೂ ಮೂರು ತೊಗೊಂಡ್ಬಿಡ್ತಾ ಇದ್ದೆ, ಆರು ಸೆಟ್ ಥರ, ಬಟ್ ಸಾಕಂತ ಹೇಳ್ಬಿಟ್ಟು ಅಷ್ಟು ತೊಗೊಂಡಿದ್ದೀನಿ. ಇನ್ನು ತನುಗೆ ಸುಮಾರು ಲಂಚ್ ಬಾಕ್ಸ್ ನೋಡಿದ್ವಿ. ಅವಳು ಚಿಕ್ಕ ಚಿಕ್ಕ ಮಕ್ಳ ಥರ ಲಂಚ್ ಬಾಕ್ಸ್ ಬೇಡ, ಪಾರ್ಟಿಷನ್ ಲಂಚ್ ಬಾಕ್ಸ್ ಬೇಡ. ಆಮೇಲೆ ಈ ಥರ ಅವಳದು ತ್ರೀ ಸ್ಟೆಪ್ದು ಲಂಚ್ ಬಾಕ್ಸ್ ಇತ್ತು, ಅದು ಹ್ಯಾಂಗಿಂಗ್ ಕಿತ್ಕೊಂಡು ಹೋಗಿದೆ. ಹಿಂಗೆ ಹ್ಯಾಂಗ್ ಮಾಡ್ತೀವಲ್ಲ ಈ ಥರ ಲಾಕು, ಅದು ಕಿತ್ಕೊಂಡು ಹೋಗಿದೆ. ಹಂಗಾಗಿ ಅದನ್ನು ಹಾಗೆ ಇಟ್ಟಿದ್ದೀವಿ. ಆಮೇಲೆ ಮತ್ತೆ ಆ ಥರದ್ದೇ ನಾನು ಲಂಚ್ ಬಾಕ್ಸ್ ಕೊಡಿಸ್ಬೇಕು ಅಂತ ಹೋದರೆ ಅವಳದು ಒಪ್ಪಲೇ ಇಲ್ಲ. ನಾನು ಜಾಸ್ತಿ ಜಾಸ್ತಿ ಹಾಕ್ತೀನಿ, ಮೂರು ಮೂರು ಸ್ಟೆಪ್ಪೆಲ್ಲ ಬೇಡ, ನನಗೆ ಇದೇ ಸಾಕು ಅಂತ ಅಂದ್ಲು. ಇದರ ಪ್ರೈಸ್ ಕೂಡ ಬರೀ ಒನ್ ಫಾ ಒನ್ ಫೋರ್ ನೈನು, ನೂರ ನಲ್ವತ್ತೊಂಬತ್ತು. ಇನ್ನು ಅದಕ್ಕಿಂತ ನಾನ್ನೂರ ತೊಂಬತ್ತೊಂಬತ್ತಕ್ಕೆಲ್ಲ ತುಂಬ ಚೆನ್ನಾಗಿತ್ತು ಲಂಚ್ ಬಾಕ್ಸು. ನಂಗೆ ಆ ಥರ ತಗೋ ತಗೋ ಅಂತಂದೆ, ಅವಳೇ ಒಪ್ಪಲಿಲ್ಲ, ಹಂಗಾಗಿ ಇದನ್ನೇ ತೊಗೊಂಡಿದ್ದೀನಿ. ಇದೆಲ್ಲ ಲಾಕೆಲ್ಲ ಚೆನ್ನಾಗಿದೆ. ಇನ್ನು ಮನೆಯಲ್ಲಿ ಮೂರು ನಾಲ್ಕು ಲಂಚ್ ಬಾಕ್ಸ್ ಇದೆ. ಅಂದರೆ ಮಾಮೂಲಿ ಸ್ಟೀಲ್ ಬಾಕ್ಸು, ಅವ್ರಿವ್ರ ಮದುವೆಗಳಿಗೆ ಗೃಹ ಪ್ರವೇಶಕ್ಕೆ ಹೋದಾಗ ಕೊಟ್ಟಿರುವಂಥ ಗಿಫ್ಟು ಬರುತ್ತಲ್ಲ ಆ ಥರದ್ದಿದೆ. ಇನ್ನೇನು ಹೆಚ್ಚು ಕಮ್ಮಿ ಇದು ಹಂಗೆ ಆಯಿತು. ಅವಳಿಗೆ ಇದೇ ಇಷ್ಟಪಟ್ಲು ಅಂತ ಹೇಳ್ಬಿಟ್ಟು ಇದನ್ನೇ ತೊಗೊಂಡಿದ್ದು. ನನಗೆ ಸ್ಕ್ವೇರ್ ಟೈಪಲ್ಲಿ ಬರುತ್ತಲ್ಲ ಪಾರ್ಟಿಷನ್ದು ಆ ಥರದ್ದು, ಮತ್ತು ಇಲ್ಲ ಸ್ಟೆಪ್ ಸ್ಟೆಪ್ದು ಪಾರ್ಟಿಷನ್ ಬರುತ್ತಲ್ವ, ನಂಗೆ ಆ ಥರದ್ದು ಲಂಚ್ ಬಾಕ್ಸೇ ಇಷ್ಟ. ತನುಗೆ ಇದು ಇಷ್ಟ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದು. ಇನ್ನೊಂದು ಚಿಕ್ಕದೊಂದು ಸೀಸರ್.
ಜ್ಯೂಸ್ಗಳಲ್ಲಿ ಸಿಕ್ಕಾಪಟ್ಟೆ ಆಫರ್ ಇದೆ. ಎಲ್ಲ ಹತ್ತು ರೂಪಾಯಿ ಹದಿನೈದು ರೂಪಾಯಿ. ನಾವು ಶಾಪಲ್ಲಿ ಅಂಗಡಿಯಲ್ಲಿ ತೊಗೊಳ್ತೀವಲ್ಲ ಅದಕ್ಕಿಂತ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಆಫರು ಕಡಿಮೆ ಇದೆ. ಜ್ಯೂಸು ಇದೊಂದು ಮಿರಿಂಡಾ, ಇದೊಂದು ಸೆವೆನ್ ಅಪ್ಪು, ಇದೆರಡು ತೊಗೊಂಡಿದ್ದೀವಿ. ಇದು ನಾನೆಲ್ಲ ತೊಗೊಂಡಿದ್ದು ನನ್ನ ಹಸ್ಬೆಂಡು. ಅವರು ಇರಲಿ ಇರಲಿ ತಗೋ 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 ಅಂದರು. ನಾನು ಬೇಡ ಅಂದ್ರೂ ಅವರೇ ಇಷ್ಟಪಟ್ಟು ತೊಗೊಂಡ್ರು. ಸರಿ ಅವ್ರಿಷ್ಟ ಅಂತ ಹೇಳ್ಬಿಟ್ಟು ಎರಡು ತೊಗೊಂಡಿರೋ ಜ್ಯೂಸು. ಅಷ್ಟೇನಾ? ಓಕೆ, ಇಷ್ಟೇ ಶಾಪಿಂಗ್ ಮಾಡಿದ್ದು, ಇನ್ನೇನು ಜಾಸ್ತಿ ಮಾಡಲಿಲ್ಲ. ಒಟ್ಟು ಕರೆಕ್ಟಾಗಿ ನಾಲ್ಕು ಸಾವಿರದ ನೂರ ಮೂವತ್ತು ನಾಲ್ಕು ಸಾವಿರದ ನೂರ ಮೂವತ್ತು. ನಾ ಬರ್ತಾ ಸ್ವಲ್ಪ ತರಕಾರಿಗಳನ್ನೆಲ್ಲ ತೊಗೊಂಡು ಬಂದೆ ಅಷ್ಟೇ, ಜಾಸ್ತಿನೂ ತೊಗೊಂಡಿಲ್ಲ. ಅಲ್ಲೇ ಟೈಮಲ್ಲೇ ಒಂಬತ್ತುವರೆ ಅಷ್ಟು ಆಗಿಬಿಡ್ತು. ಬರೋ ಒಂಬತ್ತು ಒಂಬತ್ತು ಕಾಲಾಗಿತ್ತು ಅದರೊಳಗಡೆ. ಇನ್ನು ಅಲ್ಲಿಂದ ಬರಬೇಕಲ್ಲ, ಪದ್ಮನಾಭ ನಗರದಿಂದ ಈ ಕಡೆ ನಾವು ಬರಬೇಕಲ್ವ. ಅಲ್ಲಿ ಬರ್ತಾ ಆನ್ the ವೇಯಲ್ಲಿ ಸ್ವಲ್ಪ ಮಾವಿನಕಾಯಿಗಳು ತೊಗೊಂಬಂದೆ, ಒಂದೆರಡು ಮಾವಿನಕಾಯಿ. ಮಾವಿನಕಾಯಿ ಕೆ ಜಿ ನಲ್ವತ್ತು ರೂಪಾಯಿ ಹೇಳಿದ್ರು. ಇದು ಅರ್ಧ ಕೆ ಜಿ ತೊಗೊಂಡೆ ನಾನು, ಅರ್ಧ ಕೆ ಜಿ ಮಾವಿನಕಾಯಿ. ಸೌತೆಕಾಯಿ ಕೂಡ ಪೀಸ್ ಲೆಕ್ಕ ಇಲ್ಲ ಇವಾಗ, ಕೆ ಜಿ ಲೆಕ್ಕ. ಅರ್ಧ ಕೆ ಜಿ ಸೌತೆಕಾಯಿ ಇಪ್ಪತ್ತು ರೂಪಾಯಿ ಸೌತೆಕಾಯಿ ಇದು, ಹತ್ತತ್ತು ರೂಪಾಯಿ ಬಿತ್ತು. ಇನ್ನು ಬೀನ್ಸ್ ಅಂತೂ ಎಂಬತ್ತು ರೂಪಾಯಿ ಕೆ ಜಿ ಆಗಿದೆ. ನಾನು ತೊಗೊಂಬಂದಿರೋದು ಅರ್ಧ ಕೆ ಜಿ ಬೀನ್ಸು ನಲ್ವತ್ತು ರೂಪಾಯಿ. ಹಾಗೆ ತರಕಾರಿ, ಮಿಕ್ಸ್ ತರಕಾರಿ, ಇದೊಂದು ಕೆ ಜಿ ಮಿಕ್ಸ್ ತರಕಾರಿ, ಕ್ಯಾರೆಟು, ಬೀನ್ಸು ಮತ್ತು ಬದನೆಕಾಯಿ, ಸಾರಿ ಕ್ಯಾರೆಟು, ಬದನೆಕಾಯಿ ಮತ್ತು ಬೀಟ್ರೋಟು ಇಷ್ಟೇ. ಆಮೇಲೆ ಮೆಣಸಿನ್ಕಾಯಿ ಇಷ್ಟನ್ನು ತೊಗೊಂಬಂದಿದ್ದೀನಿ. ಸದ್ಯಕ್ಕೆ ಈಗ ಏನು ಬೇಕು ಸಾಂಬಾರಿಗೆ ಅಷ್ಟು ನೋಡಿಕೊಂಡು ತಂದಿದ್ದೀನಿ. ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಏನಾದ್ರು ಸಾಂಬಾರು ಮಾಡಬೇಕು, ಎಣ್ಣೆ ಬದನೆಕಾಯಿ ಥರ. ಓಕೆ ಫ್ರೆಂಡ್ಸ್, ಇಷ್ಟೇ ತೊಗೊಂಬಂದಿದ್ದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ರೆಗ್ಯುಲರ್ ವ್ಲಾಗ್ನ ಶೇರ್ ಮಾಡ್ಕೊತ ಹೋಗ್ತೀನಿ, ಏನೆಲ್ಲ ಆಗುತ್ತೆ ಲೈಫಲ್ಲಿ, ಹಾಗೆ ಡೈಲಿ ರೊಟೀನ್ ಹೇಗಿರುತ್ತೆ. ಆ್ಯಸ್ it is ನಾನು ಮುಂಚೆ ಹೇಗೆ ನಾನು ವೀಡಿಯೋಗಳನ್ನ ಶೇರ್ ಮಾಡ್ಕೊಂಡು ಬರ್ತಾಯಿದ್ದೆ ಹಾಗೇ ಮಾಡ್ತಾಯಿದ್ದೆ ಮಾಡ್ಕೊಂಡು ಬರ್ತೀನಿ ಇನ್ನು ಮುಂದೆ. ಡೈಲಿ ಮಿಸ್ ಮಾಡಲ್ಲ. ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಬೇಜಾರಾಗಿದೆ ನಾನು ಡೈಲಿ ವ್ಲಾಗ್ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟು, ಇನ್ನು ಮುಂದೆ ಖಂಡಿತ ಟ್ರೈ ಮಾಡ್ತೀನಿ. ಅಟ್ಲೀಸ್ಟ್ ನನಗೇನಾದರೂ ಡೈಲಿ ಹಾಕೋಕ್ಕಾಗದೆ ಹೋದ್ರೂ ಟೂ ಡೇಸಿಗೆ ಒಂದ್ಸಂತೂ ಖಂಡಿತ ನಿಮಗೆ ವ್ಲಾಗ್ ತಪ್ಪಿಸಲ್ಲ. ಸಪೋರ್ಟ್ ಮಾಡಿ, ಓಕೆನಾ? ಬಾಯ್.